ಬಿಜೆಪಿ ಜೆಡಿಎಸ್ ಮೈತ್ರಿ ಹಂಚಿಕೆ, ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಬಹುತೇಕ ಈ ಗೊಂದಲಕ್ಕೆ ತೆರೆ ಬಿದ್ದಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ HD Kumaraswamy ಅವರು ದೆಹಲಿಗೆ ಹೋಗಿದ್ರು ಅಮಿತ್ ಶಾ ಅವರ ಜೊತೆಗೆ ಮಾತನಾಡೋದಕ್ಕೆ. ಕ್ಷೇತ್ರ ಹಂಚಿಕೆ ಬಗ್ಗೆ ಮಾತುಕತೆ ಬಹುತೇಕ ಫೈನಲ್ ಆಗಿದೆ. ಹಾಸನ, ಮಂಡ್ಯ, ಕೋಲಾರ ಬಹುತೇಕ ಜೆಡಿಎಸ್ ಪಾಲು, ಮೂರಂತೂ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ದೆಹಲಿಯಲ್ಲಿ ಅಮಿತ್ ಶಾ ಜೊತೆ ಕುಮಾರಸ್ವಾಮಿ ಚರ್ಚೆಯನ್ನ ನಡೆಸಿದ್ದಾರೆ. ಯಾಕಂತಂದ್ರೆ ಸೀಟು ಹಂಚಿಕೆದೇ ಒಂದು ದೊಡ್ಡ ವಿಚಾರ ವಿವಾದ ಆಗೋಗ್ಬಿಟ್ಟಿತ್ತು. ಸೊ ಇದೇ ನಿಟ್ಟಿನಲ್ಲಿ ಸದ್ಯಕ್ಕಂತೂ ಈ ಸಮಸ್ಯೆ ಬಗೆಹರಿತಾ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ನೋಡಿ, ಸೀಟು ಹಂಚಿಕೆಯ ಕಗ್ಗಂಟೇನಿತ್ತು, ಆ ಕಗ್ಗಂಟು ಸದ್ಯ ಬಹುತೇಕ ಬಗೆಹರಿದಿದೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ JDSಗೆ ಎಷ್ಟು, BJPಗೆ ಎಷ್ಟು ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ ನೋಡಬೇಕಾಗುತ್ತೆ. ಆದರೆ ಈ ಒಂದು ಸಮಸ್ಯೆ ಬಹುತೇಕವಾಗಿ ಅಂತಿಮ ಆಗಿದೆ ಅಂತಲೇ ಹೇಳ್ಬೋದು. ದೆಹಲಿಯಲ್ಲಿ ಅಮಿತ್ ಶಾ ಜೊತೆ ಕುಮಾರಸ್ವಾಮಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಜೊತೆ ಸುಮಾರು 20 ನಿಮಿಷಗಳ ಕಾಲ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಉಳಿದ ಕ್ಷೇತ್ರಗಳ ಬಗ್ಗೆ ಮುಂದೆ ಚರ್ಚಿಸೋಣ ಅಂತ ಹೇಳಿದ್ದಾರೆ ಅಮಿತ್ ಶಾ. ತುಮಕೂರು, ಬೆಂಗಳೂರು ಗ್ರಾಮಾಂತರದ ಬಗ್ಗೆ ಸದ್ಯಕ್ಕಂತೂ ಮಾತುಕತೆ ಇಲ್ಲ, ಮತ್ತೊಮ್ಮೆ ಚರ್ಚೆ ಮಾಡೋಣ ಅಂದ್ರಂತೆ ಬಿಜೆಪಿ ಹೈಕಮಾಂಡ್. ಮೈತ್ರಿ ಸೀಟ್ ಹಂಚಿಕೆ ಬಹುತೇಕ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಮಂಡ್ಯ ವಿವಾದ ಅಂತೂ ಇದ್ದೇ ಇತ್ತು. ಸೊ ಹಾಗಾದ್ರೆ ಮಂಡ್ಯ JDS ತೆಕ್ಕೆಗೆ ಬಂತ? JDS ಮಂಡ್ಯದಿಂದ ಯಾರು ಕಣಕ್ಕಿಳಿತಾರೆ? ನಿಖಿಲ್ ಕುಮಾರಸ್ವಾಮಿ ನಾನಂತೂ ಟಿಕೆಟ್ ಆಕಾಂಕ್ಷಿ ಅಲ್ಲ ಅಂತ ಬೇರೆ ಹೇಳಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿಬೇಕು ಅನ್ನೋ ಡಿಮ್ಯಾಂಡ್ ಇದೆ ಬಿಜೆಪಿ ಕಡೆಯಿಂದ ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ಯಾವ ನಿಟ್ಟಿನಲ್ಲಿ ಇಲ್ಲಿ ಅಭ್ಯರ್ಥಿಯನ್ನ ಹಾಕ್ತಾರೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಸೊ 4-5 ಅಂತ ಬಿಗಿಪಟ್ಟು JDS ಕಡೆಯಿಂದ ಅಂತೂ ಇದ್ದೇ ಇತ್ತು. ಈ ನಿಟ್ಟಿನಲ್ಲಿ ಇದೀಗ ಒಂದು ಹಂತಕ್ಕೆ ಮುಕ್ತಾಯ ಆಗಿದೆ ಅನ್ನುವಂತಹ ಮಾಹಿತಿ ಉನ್ನತ ಮೂಲಗಳಿಂದ ಲಭ್ಯ ಆಗ್ತಾ ಇದೆ. ಕ್ಷೇತ್ರ ಹಂಚಿಕೆ ಬಗ್ಗೆ ಮಾತುಕತೆ ಬಹುತೇಕ ಫೈನಲ್ ಆಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಜನಾರ್ದನ್, ಅಂತೂ ಇಂತೂ ಬಹುತೇಕ ಅಂತಿಮ ಹಂತಕ್ಕೆ ಬಂದಿದೆ ಅನ್ನುವಂತಹ ಮಾಹಿತಿ ಉನ್ನತ ಮೂಲಗಳಿಂದ ಲಭ್ಯ ಆಗ್ತಾ ಇದೆ. ಮಂಡ್ಯದೇ ಒಂದು ಕಗ್ಗಂಟಾಗಿತ್ತು, ಬಿಜೆಪಿ ಬಿಟ್ಕೊಡುತ್ತಾ ಇಲ್ವಾ ಅಂತೇಳಿ. ಸೊ JDSಗೆ ಸದ್ಯಕ್ಕೆ ಬಿಟ್ಕೊಟ್ಟಿದೆ, ಆದ್ರೆ ಅಲ್ಲಿ ಕಂಟೆಸ್ಟ್ ಮಾಡೋರು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಅದ್ರ ಜೊತೆಗೆ ಮಂಡ್ಯ, ಕೋಲಾರ, ಹಾಸನ ಕೂಡ JDS ಪಾಲಾಗೋದು ಬಹುತೇಕ ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಡೀಟೇಲ್ಸ್ ನೋಡೋದಾದ್ರೆ
ಶಿಲ್ಪಾ, ನೀವು ಹೇಳ್ದಾಗೆ JDS NDA ಮೈತ್ರಿಕೂಟಕ್ಕೆ ಸೇರಿದ ಮೇಲೆ ಒಂದು ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. ಕನಿಷ್ಠ ಒಂದು 4ರಿಂದ 5 ಕ್ಷೇತ್ರವನ್ನು BJP ಜೊತೆಯಲ್ಲಿ ಸೇರಿಕೊಂಡು ನಾವು ಗೆಲ್ಲಬೇಕು ಅನ್ನೋ ನಿರೀಕ್ಷೆಯನ್ನು ಮಾಡಿಕೊಂಡಿತ್ತು. ಆ ಕಾರಣಕ್ಕಾಗಿ ಒಂದು 5 ಕ್ಷೇತ್ರಗಳನ್ನು ಗಮನದಲ್ಲಿಟ್ಕೊಂಡು ಟಿಕೆಟನ್ನು ಕೇಳುವ ಪ್ರಯತ್ನವನ್ನು ಮಾಡಿತ್ತು. ಆದರೆ ಕೊನೆಗೆ JDSಗೆ ಯಾವ ಪರಿಸ್ಥಿತಿ ಆಯಿತು ಅಂದರೆ, JDS ತನ್ನ ಭದ್ರಕೋಟೆ ಅಂತ ಹೇಳ್ಕೊಳ್ತಾ ಇರುವಂಥ ಮಂಡ್ಯದಲ್ಲಿಯೇ ಟಿಕೆಟ್ ಪಡೆಯುವಂಥದ್ದು ಭಾಳ ಕಷ್ಟ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟು ತಲುಪಿದೆ. ಸದ್ಯಕ್ಕೆ ಮಾಹಿತಿ ಪ್ರಕಾರ JDSಗೆ ಮಂಡ್ಯ ಕ್ಷೇತ್ರವನ್ನು ಬಿಟ್ಟುಕೊಡ್ಲಾಗತ್ತೆ ಅಥವಾ JDSನಿಂದಲೇ ಮಂಡ್ಯದಲ್ಲಿ ಅಭ್ಯರ್ಥಿಯನ್ನು ಹಾಕ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಇವತ್ತು ಕುಮಾರಸ್ವಾಮಿ ಅವರು ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತುಕತೆಯನ್ನು ಮಾಡಿದ್ದಾರೆ. ಎಸ್ಪೆಷಲಿ ಮಂಡ್ಯ ವಿಚಾರವಾಗಿಯೇ ಪ್ರಸ್ತಾಪ ಮಾಡಿ ಮಾತುಕತೆಯನ್ನು ಮಾಡಿದ್ದಾರೆ. ಕಾರಣ ಏನಂತಂದರೆ, ಸುಮಲತಾ ಅವರು ಅಲ್ಲಿ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ, ತಾವು ಸ್ಪರ್ಧೆ ಮಾಡಲೇಬೇಕು ಅಂತೇಳಿ. BJPಯಲ್ಲಿ ತಾನು ಗುರುತಿಸ್ಕೊಂಡಿದ್ದೀನಿ, BJPಗೆ ಆ ಕ್ಷೇತ್ರವನ್ನು ಬಿಟ್ಕೊಡ್ಬೇಕು, BJPಯಿಂದಲೇ ತಾನು ಸ್ಪರ್ಧೆ ಮಾಡ್ತೀನಿ ಅನ್ನೋಂಥ ಹಠವನ್ನು ಅವರು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಅವರು ಹೋಗಿ ಹೈಕಮಾಂಡ್, BJP high command ಜೊತೆಯಲ್ಲಿ ಮಾತುಕತೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಕಳೆದಲ್ಲಿ ಸಂದರ್ಭದಲ್ಲಿ ಲೋಕಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲೂ ಸಹಿತ ಕೆಲ ಪ್ರಮುಖರನ್ನು ಹೋಗಿ ಭೇಟಿ ಮಾಡಿದ್ರು ಅನ್ನೋಂಥ ಮಾಹಿತಿ ಇದೆ. ಆದರೆ ಅವರು ಈಗ ಆ ಪಟ್ಟು ಹಿಡಿದರ ಜೊತೆ ಜೊತೆಯಲ್ಲಿ JDS ತನ್ನ ಆ ಕ್ಷೇತ್ರವನ್ನು ಬಿಟ್ಕೊಡ್ಬಾರ್ದು, ಮಂಡ್ಯ ಮತ್ತು ಹಾಸನ ಭದ್ರಕೋಟೆಯಾಗಿ JDS ಕೂಡ ಹೆಲ್ಪ್ ಆಗ್ತಾ ಇದೆ. ಒಂದ್ಸರಿ ಸೋತಿರ್ಬೋದು ಕೆಲವು ಸಾರಿ ಅಲ್ಲಿ, ಆದರೂ ಕೂಡ ಅಲ್ಲಿ ತಮಗೆ ಆ ಗೆಲ್ಲುವಂಥ ಸಾಧ್ಯತೆ ಹೆಚ್ಚಿರುತ್ತೆ. BJPಯ ಬೆಂಬಲಕ್ಕಿಂತ ಹೆಚ್ಚಾಗಿ JDS ತನ್ನ ಸ್ವಂತ ಬಲದಲ್ಲಿಯೇ ಗೆಲ್ಲೋದಕ್ಕೆ ಅನುಕೂಲ ಆಗುತ್ತೆ, ಆ ಕ್ಷೇತ್ರವನ್ನು ತನ್ನಲ್ಲಿ ಉಳಿಸ್ಕೊಳ್ಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು JDS ಮಾಡ್ತಾ ಇದೆ. ಆ ವಿಚಾರವಾಗಿ ಕುಮಾರಸ್ವಾಮಿ ಒಂದಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಸದ್ಯದ ಮಾಹಿತಿ ಪ್ರಕಾರ ಮಂಡ್ಯ, ಹಾಸನ ಮತ್ತು ಕೋಲಾರ ಈ ಮೂರು ಕ್ಷೇತ್ರದ ಬಗ್ಗೆ ಮಾತುಕತೆ ಆಗಿದೆ, ಒಂದು ಹಂತಕ್ಕೆ ಅದು ಓಕೆ ಆಗಿದೆ ಅನ್ನುವಂಥ ವಿಚಾರ ಸಿಗ್ತಾ ಇದೆ. ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ವಿ. ಆದರೆ ಉಳಿದಂಥ ಕ್ಷೇತ್ರಗಳ ಬಗ್ಗೆಯೂ ಕೂಡ JDS ಗಮನ ಹರಿಸ್ತಾ ಇದೆ. ಬೆಂಗಳೂರು ಗ್ರಾಮಾಂತರದ ಬಗ್ಗೆಯೂ ಕೂಡ ಆಸಕ್ತಿಯನ್ನು ವಹಿಸ್ತಾ ಇದೆ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಗ್ಗೆಯೂ ಕೂಡ ಆಸಕ್ತಿ ವಹಿಸ್ತಾ ಇದೆ. ಒಂದು ಹಂತಕ್ಕೆ ಯಾವ ರೀತಿ ಇತ್ತು ಅಂತಂದರೆ ಶಿಲ್ಪ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿಯೇ ಹೋಗಿ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು. ಆದರೆ ಸದ್ಯಕ್ಕೆ ಅದು ಇನ್ನೂ ಸ್ಪಷ್ಟ ಆಗ್ತಾ ಇಲ್ಲ. ಮಂಡ್ಯ ಕ್ಷೇತ್ರವೇ ಈಗ ದೊಡ್ಡ ಕಗ್ಗಂಟಾಗಿ JDSಗೆ BJPಗೆ ಇಬ್ಬರಿಗೂ ಸಹಿತ ಬಿಸಿ ತುಪ್ಪಾಗಿ ಪರಿಣಮಿಸ್ತಾ ಇತ್ತು. ಅದನ್ನು ಈಗ ಸದ್ಯಕ್ಕೆ JDSಗೆ ಬಿಟ್ಕೊಡೋದ್ರ ಬಗ್ಗೆ ಮಾತುಕತೆ ಆಗಿದೆ ಅನ್ನೋಂಥದ್ದು. ಆದರೆ ಸುಮಲತಾ ಅವರಿಗೆ ಪರ್ಯಾಯವಾಗಿ ಏನು ವ್ಯವಸ್ಥೆ ಮಾಡಲಾಗತ್ತೆ, ಅದನ್ನು ಅವರು ಒಪ್ಕೊಳ್ತಾರಾ, ಈ ಬಗ್ಗೆ ವಿಚಾರವಾಗಿ ಇನ್ನೂ ಚರ್ಚೆ ಆಗಿಲ್ಲ ಅಥವಾ ಅದ್ರ ಬಗ್ಗೆ ತೀರ್ಮಾನ ಆಗಿಲ್ಲ. ಸುಮಲತಾ ಅವರು ನಾಳೆ ಮಂಡ್ಯದಲ್ಲಿ ಮಾಧ್ಯಮದ ಜೊತೆ ಮಾತಾಡ್ತಾರೆ ಅನ್ನೋಂಥ ಮಾಹಿತಿ ಇದೆ. ಅವರಲ್ಲಿ ಏನು ಸ್ಫೋಟಕ ಹೇಳಿಕೆ ಕೊಡ್ತಾರೋ ಗೊತ್ತಿಲ್ಲ. ಕಾರಣ ಏನಂತಂದರೆ, ಒಂದು ವೇಳೆ JDSಗೆ ಕ್ಷೇತ್ರವನ್ನು ಬಿಟ್ಟುಕೊಟ್ರೆ ಸುಮಲತಾ ಅವರಿಗೆ ಬೇರೆ ಯಾವುದೇ ಆಫರ್ ಮಾಡಿದ್ರು ಸಹಿತ, ರಾಜ್ಯಸಭೆನೋ MLCನೋ ಇನ್ನೊಂದು ಯಾವುದೇ ಆಫರ್ ಮಾಡಿದ್ರು ಸಹಿತ ಅದನ್ನು ಅವರು ಒಪ್ಕೊಳ್ದೇನೆ ತಾನು ಮಂಡ್ಯದವರು, ಮಂಡ್ಯ ನೆಲವನ್ನು ಬಿಟ್ಟು ಬರಲ್ಲ ಅನ್ನುವಂಥ ಮಾತನ್ನು ಹಿಂದೆಯೇ ಹೇಳಿದರು ಸುಮಲತಾ. ಆ ಕಾರಣಕ್ಕಾಗಿ ನಾನು ಮಂಡ್ಯದಿಂದನೇ ಸ್ಪರ್ಧೆ ಮಾಡ್ತೀನಿ, ಪಕ್ಷ ಸ್ಪರ್ಧೆ ಮಾಡ್ತೀನಿ ಅಂತಂದರೆ ದೊಡ್ಡ ಹಿನ್ನಡೆ ಈ ಒಂದು ಮೈತ್ರಿಕೂಟದಲ್ಲಿ ಮೊದಲ ಹಿನ್ನಡೆ ಆಗುವಂಥ ಸಂಭವ ಹೆಚ್ಚಿರುತ್ತೆ. ಕಾರಣ ಏನಂತಂದರೆ, ಮೈತ್ರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ಸಂದರ್ಭದಲ್ಲಿಯೇ BJPಯನ್ನು ಬೆಂಬಲಿಸಿದಂಥ ಸುಮಲತಾ ಅವರೇ ಅಲ್ಲಿ ರೆಬೆಲ್ ಆದರೆ, ಕಳೆದ ಬಾರಿ ಯಾವ ರೀತಿ JDS ಮತ್ತು ಕಾಂಗ್ರೆಸ್ ಸ್ಪರ್ಧೆ ಮಾಡಿದಾಗ ಸುಮಲತಾ ಅವರಿಗೆ ಯಾವ ರೀತಿ ಬೆಂಬಲ ಸಿಕ್ಕಿತ್ತು, ಅಂತಹುದೇ ವಾತಾವರಣ ಸೃಷ್ಟಿಯಾಗುವಂಥ ಸಾಧ್ಯತೆ ಹೆಚ್ಚು.
ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಸುಮಲತಾ ಕಡೆಯಿಂದ ಬೆಂಬಲ ಆ ಥರ ಏನಾದ್ರು ಆಯಿತು ಅಂತಂದರೆ, ಕಾಂಗ್ರೆಸ್ ಕಡೆಯಿಂದ ಸುಮಲತಾ ಕಡೆಗೆ ಬೆಂಬಲ ಆಯಿತು ಅಂತಾದರೆ ಬಹಳ ದೊಡ್ಡ ಹಿನ್ನಡೆ JDS ಮತ್ತು BJP ಎರಡಕ್ಕೂ ಆದಂತಾಗತ್ತೆ. ಈ ಕಾರಣಕ್ಕಾಗಿಯೇ ಸುಮಲತಾ ಅವರ ಮನವೊಲಿಸುವಂಥ ಜವಾಬ್ದಾರಿಯನ್ನು ಸಹಿತ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಕುಮಾರಸ್ವಾಮಿ ಅವರು ಸಹಿತ ಹಿಂದೆ ಹೇಳಿದ್ರು, ತಾನು ಸಂದರ್ಭ ಬಂದರೆ ಹೋಗಿ ಭೇಟಿ ಮಾಡಿ ಮಾತಾಡ್ತೀನಿ ಅಂತೇಳಿ. ಅಂತ ಒಂದು ಪ್ರಯತ್ನವನ್ನು ಕೂಡ ಈಗಾಗಲೇ ಮಾಡಿದ್ರೆ ಇದು ಟೈಟ್ ಸನ್ನಿವೇಶ ಕ್ರಿಯೇಟ್ ಆದಂಥ ಸಂದರ್ಭದಲ್ಲಿ ಸುಮಲತಾ ಅವರ ಮನವೊಲಿಸುವಂಥ ಪ್ರಯತ್ನದಲ್ಲಿ ಕುಮಾರಸ್ವಾಮಿ ಸಕ್ಸಸ್ ಆಗ್ತಾರಾ ಅನ್ನೋದು ದೊಡ್ಡ ಇರುವಂಥ ಪ್ರಶ್ನೆ ಇದೆ, ಯಕ್ಷಪ್ರಶ್ನೆ ಆಗಿದೆ JDSಗೂ ಸಹಿತ. ಕೋಲಾರದಲ್ಲಿ ಯಾರು ಸ್ಪರ್ಧೆ ಮಾಡಬೇಕು ಅನ್ನೋದು ಕೂಡ ಇನ್ನೂ ಆಗಿಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಯಾರು ಅನ್ನೋದು ಕೂಡ ಇನ್ನೂ ಆಗಿಲ್ಲ. ಆದರೆ ಕೋಲಾರ JDS ತೆಕ್ಕೆಗೆ ಸಿಗ್ತಾ ಇದೆ ಅಂದರೂ ಸಹಿತ ಇಂತಹುದೇ ಅಭ್ಯರ್ಥಿ ಅಂತೇಳಿ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಕೇವಲ ಮಂಡ್ಯ ಮತ್ತು ಹಾಸನ ಎರಡು ಕ್ಷೇತ್ರದಲ್ಲಿ, ಮಂಡ್ಯದ ಹಾಸನದಲ್ಲಿ ಪ್ರಜ್ವಲ್ ಸ್ಪರ್ಧೆ ಮಾಡ್ತಾರೆ, ಮಂಡ್ಯದಲ್ಲಿ ಯಾರು ಅನ್ನೋಂಥದ್ದು ಇನ್ನೂ ಪ್ರಶ್ನೆ ಆಗಿ ಉಳ್ಕೊಂಡಿದೆ. ಆದರೂ ಸಹಿತ ಕ್ಷೇತ್ರ ತನ್ನ ತೆಕ್ಕೆ ಸಿಕ್ಕಿದ ಮೇಲೆ ಇನ್ನೊಬ್ಬರು ಸ್ಪರ್ಧೆ ಮಾಡ್ಬೋದು. ಬಹುಶಃ ಬೇರೆ ಎಲ್ಲೂ ಟಿಕೆಟ್ ಹೊಂದಾಣಿಕೆ ಇದಾಗದೇ ಇದ್ದರೆ, ಕೇವಲ 2 ಕ್ಷೇತ್ರ ಅಥವಾ 3 ಕ್ಷೇತ್ರ ಆದರೆ ಕುಮಾರಸ್ವಾಮಿನೇ ಕಳೆಯುವಂಥ ಸಾಧ್ಯತೆ ಇದೆ.
ಓಕೆ
ಮತ್ತೆ ಸುಮಲತಾ ಕುಮಾರಸ್ವಾಮಿ ನಡುವೆ ಫೈಟ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಜನಾರ್ದನ್, ಇದೇ ಸಂದರ್ಭದಲ್ಲಿ ಮೂರೇ ಕ್ಷೇತ್ರಕ್ಕೆ ತೃಪ್ತಿ ಆಗತ್ತಾ JDS, ಅಥವಾ ಇನ್ನೂ ಎರಡು ಕ್ಷೇತ್ರ ಅಥವಾ ಒಂದು ಕ್ಷೇತ್ರ ಬೇಕು ಅಂತ ಪಟ್ಟು ಹಿಡಿಯುವಂತಹ ಸಾಧ್ಯತೆ ಇದೆಯಾ?
ಅಂತ ಒಂದು ಸನ್ನಿವೇಶನೇ ಕ್ರಿಯೇಟ್ ಆಗ್ಬೋದು ಅನ್ನೋಂಥ ಕಾರಣ
ಆ ಬಗ್ಗೆ ನೋಡೋದಾದ್ರೆ
ಇದೆ. ಇಲ್ಲಿ ಆ ಪ್ರಯತ್ನವನ್ನು ಕುಮಾರಸ್ವಾಮಿ ಆದರೆ ಇವತ್ತು ಮಾತುಕತೆ ವೇಳೆಯಲ್ಲಿ ಸುಮಾರು ಒಂದು 15-20 ನಿಮಿಷಗಳ ಕಾಲ ಅಷ್ಟೇ ಮಾತಾಡಿದ್ದಾರೆ. ಉಳಿದಂಥ ಕ್ಷೇತ್ರಗಳ ಬಗ್ಗೆ ಮತ್ತೆ ಮಾತಾಡೋಣ ಅನ್ನೋಂಥ ಮಾತನ್ನು ಬಿಜೆಪಿ ನಾಯಕ ಅಮಿತ್ ಶಾ ಅವರು ಹೇಳಿದ್ದಾರೆ ಅನ್ನೋಂಥದ್ದು. ಯಾಕಂತಂದರೆ BJPಯಲ್ಲಿ ಟಿಕೆಟ್ ಯಾವ್ಯಾವ ಕ್ಷೇತ್ರವನ್ನು ಬಿಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಚರ್ಚೆ ಆಗಿದೆ. BJP ಗ್ರಾಮಾಂತರವನ್ನು ತನ್ನಲ್ಲಿಯೇ ಉಳಿಸ್ಕೊಳ್ಬೇಕು ಅನ್ನೋಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿದೆ. ಆ ಬಗ್ಗೆ ಹೈಕಮಾಂಡ್ಗೂ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದೆ ರಾಜ್ಯ BJP. ಚಿಕ್ಕಬಳ್ಳಾಪುರದ ಬಗ್ಗೆಯೂ ಕೂಡ ಅಂತ ಒಂದು ಮಾತು ಇದೆ. ತುಮಕೂರು ಕ್ಷೇತ್ರದ ಬಗ್ಗೆಯೂ ಸಹಿತ JDS ಒಂದು ಸಂದರ್ಭದಲ್ಲಿ ಆಸಕ್ತಿ ಇಟ್ಕೊಂಡಿತ್ತು. ಆ ನಂತರದಲ್ಲಿ ಅದನ್ನು ಸೋಮಣ್ಣ ಅವರು ಸ್ಪರ್ಧೆ ಮಾಡಲಿ ಅಂತ ಹೇಳಿ JDS ಕಡೆಯಿಂದಲೇ ಒಂದು ಒಲವನ್ನು ತೋರಿಸಿದ್ದಾರೆ. ಆದರೆ JDSಗೆ ಆಸಕ್ತಿ ಇದ್ದಿದ್ದು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಮಂಡ್ಯ ಮತ್ತು ಹಾಸನ 5 ಕ್ಷೇತ್ರಗಳ ಬಗ್ಗೆ ಪಟ್ಟಿಡ್ತಿತ್ತು. ಒಂದು ವೇಳೆ ಯಾವುದಾದ್ರೂ ತಪ್ಪಿದರೆ ಮಂಡ್ಯವೇ ಸಿಗಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ ಪಕ್ಷದಲ್ಲಿ ಮೈಸೂರನ್ನು ಕೇಳಬೇಕು ಅನ್ನೋಂಥ ಒಂದು ಆಲೋಚನೆ ಕೂಡ JDSನಲ್ಲಿತ್ತು. ಆದರೆ ಮೈಸೂರಿನಲ್ಲಿ ಹಾಲಿ ಸಂಸದ ಪ್ರತಾಪ್ ಸಿಂಹ ಇರೋ ಕಾರಣಕ್ಕಾಗಿ ಆ ಕ್ಷೇತ್ರವನ್ನು BJP ಬಿಟ್ಕೊಡೋಕ್ಕೆ ಸಿದ್ಧ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ JDSಗೆ ಮಂಡ್ಯ ಬಿಟ್ಕೊಡ್ಲಿಕ್ಕೆ ಹೊರಟಿತು. ಈಗ ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಈ ಎರಡು ಕ್ಷೇತ್ರದ ಬಗ್ಗೆನೂ ಕೂಡ JDS ಆಸಕ್ತಿಯನ್ನು ವಹಿಸ್ಕೊಂಡಿದೆ. ಅಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಬಿಡ್ತಾರೆ ಅನ್ನೋದು ಪ್ರಶ್ನೆ ಬೇರೆ. ಯಾಕಂತಂದರೆ ಈಗ ಮೊನ್ನೆ
ಓಕೆ
ನಿವೃತ್ತರಾದಂಥ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು ಕೂಡ ಕಣಕ್ಕಿಳಿತಾರೆ ಅನ್ನೋಂಥ ಮಾಹಿತಿ ಇದೆ. ಆದರೆ ಅವರು BJPಯಿಂದ ಇಳಿತಾರ JDSನಿಂದ ಇಳಿತಾರ ಅನ್ನೋದು ಗೊತ್ತಿಲ್ಲ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನೋಂಥ ಒಂದು ಆಲೋಚನೆ JDSಗೂ ಕೂಡ ಇತ್ತು. ಅಂತ ಒಂದು ಚಿಂತನೆ ಈಗಲೂ ಕೂಡ ಇದೆ. ಆ ಕಾರಣಕ್ಕಾಗಿಯೇ ಬೆಂಗಳೂರು ಗ್ರಾಮಾಂತರವನ್ನು ಕೇಳುವಂಥ ಪ್ರಯತ್ನವನ್ನು JDS ಮಾಡ್ತಾ ಇದೆ. ಆದರೆ BJP high command ಈ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆ. ಎಲ್ಲರ ಅಭಿಪ್ರಾಯವನ್ನು ಪಡ್ಕೊಂಡೇ ತೀರ್ಮಾನ ಮಾಡಬೇಕು. ಕೇವಲ ಹೈಕಮಾಂಡ್ನಲ್ಲಿ ಮಾತ್ರ BJP high command ಇಬ್ಬರೇ ನಾಯಕರು ಕೂತ್ಕೊಂಡು ಮಾತ್ರ ದೊಡ್ಡ ಡ್ರಾಬ್ಯಾಕ್ ಆಗ್ಬೋದು.
ಓಕೆ ಓಕೆ
ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ DK Suresh ಅವರ ಹಿಡಿತದಲ್ಲಿರುವಂಥ ಕ್ಷೇತ್ರ. ಆ ಸಹೋದರರ ಫೈಟ್ನಲ್ಲಿ, ಸಹೋದರರ ಜೊತೆಯಲ್ಲಿ ಫೈಟ್ ಮಾಡುವಾಗ ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಕಾರಣಕ್ಕಾಗಿ ಇದುವರೆಗೂ ತೀರ್ಮಾನವನ್ನು ಮಾಡಿಲ್ಲ. JDS ಈ ಕ್ಷಣಕ್ಕೂ ಆ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದೆ. ಏನು ತೀರ್ಮಾನ ಮಾಡುತ್ತೆ ಮುಂದೆ BJP high command ಅನ್ನೋದನ್ನು ಕಾದು ನೋಡಬೇಕು. ಸದ್ಯಕ್ಕಂತೂ ಮಂಡ್ಯ ಕಗ್ಗಂಟಿನಲ್ಲಿ ಒಂದಷ್ಟು ಅಂಶ JDSಗೆ ಗೆಲುವು ಸಿಕ್ಕಿದೆ. ಈ ಒಂದು ವಿಚಾರದಲ್ಲಿ JDSಗೆ ಬಿಟ್ಕೊಡ್ಲಾಗತ್ತೆ ಅನ್ನುವಂಥ ಒಂದು ಮಾಹಿತಿ.
ಓಕೆ, ಧನ್ಯವಾದ ಜನಾರ್ದನ್ ಡೀಟೇಲ್ಸ್ಗಾಗಿ. ಸೊ ಅಂತೂ ಇಂತೂ ಮಂಡ್ಯ ಅಂತೂ JDS ಪಾಲಾಗಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಸೊ ಇನ್ನು ಅಧಿಕೃತವಾಗಿ ಘೋಷಣೆ ಮಾಡೋದು ಒಂದೇ ಬಾಕಿ ಇದೆ. ಆದರೆ ಈಗಿರೋ ಮತ್ತೊಂದು ಪ್ರಶ್ನೆ ಏನಪ್ಪಾ, ಯಕ್ಷ ಪ್ರಶ್ನೆ ಅಂದ್ರೆ ಮಂಡ್ಯದಿಂದ ಗೆಲ್ಲು ಅಂದ್ರೆ ನಿಲ್ಲುವವರು ಯಾರು, ಅಭ್ಯರ್ಥಿ ಯಾರಾಗ್ತಾರೆ, ನಿಖಿಲ್ ಕುಮಾರಸ್ವಾಮಿನ ಅಥವಾ ಕುಮಾರಸ್ವಾಮಿ ಅವರೇ ಖುದ್ದಾಗಿ ನಿಲ್ತಾರಾ? ಇದು ಈಗಿರುವಂತಹ ಪ್ರಶ್ನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.